ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಯೋವಾನ್ ಬರೆದ ಸುವಾರ್ತೆ 1ನೇ ಅಧ್ಯಾಯ 50ನೇ ವಾಕ್ಯ. ಆ ಅಂಜೂರದ ಮರದ ಕೆಳಗೆ ನಿನ್ನನ್ನು ನೋಡಿದ್ದೇನೆಂದು ನಾನು ನಿನಗೆ ಹೇಳಿದ ಮಾತ್ರದಿಂದ ನಂಬುತ್ತೀಯೋ? ಇದಕ್ಕಿಂತ ಹೆಚ್ಚಿನ ಕಾರ್ಯವನ್ನು ನೋಡುವಿ ಅಂದನು. ಅಂದರೆ ನತಾನೇಲನನ್ನು ದೇವರು ನೋಡಿಬಿಟ್ಟು ಕಪಟವಿಲ್ಲದ ಇಸ್ರಾಯೇಲನೇ ಅಂತ ಹೇಳ್ಬಿಟ್ಟು ಅವ್ರನ್ನ ಹೇಳ್ತಾರೆ. ಅಂದರೆ ಇವನಲ್ಲಿ ಯಾವ ಕಪಟವಿಲ್ಲ ಅಂತ ಹೇಳ್ಬಿಟ್ಟು, ನೀವು ನನಗೆ ಹೆಂಗೆ ಗೊತ್ತು ಅಂತ ಇವ್ರು ಕೇಳಿದಾಗ, ಫಿಲಿಪ್ಪನು ನಿನ್ನನ್ನು ಕರೆಯೋದಕ್ಕೆ ಮುಂಚೆ ನೀನು ಅಂಜೂರ ಮರದ ಕೆಳಗಡೆ ಕೂತ್ಕೊಂಡಿದ್ದಲ್ಲ, ಆವಾಗಲೇ ನಾನು ನೀನು ಗೊತ್ತು ಅಂತ ಹೇಳ್ತಾರೆ. ಆವಾಗ ಇವರು ನತಾನೇಲನು ಏನು ಮಾಡ್ತಾರೆ ಅಂದರೆ, ಅವ್ರನ್ನ ನಂಬಿದಾಗ ಅದಕ್ಕೆ ಯೇಸು ಹೇಳ್ತಾ ಇದ್ದಾರೆ, ನಾನು ನಿನ್ನನ್ನು ಮರದ ಕೆಳಗೆ ಕುತ್ಕೊಂಡಿದ್ದೀನಿ ಅಂತ ಹೇಳೋದಕ್ಕೆ ನೀನು ನಂಬುತ್ತೀಯಾ, ಆದರೆ ಅದಕ್ಕಿಂತ ದೊಡ್ಡ ಕಾರ್ಯವನ್ನು ನೋಡ್ತೀಯಾ ಅಂತ ಹೇಳ್ತಾರೆ. ಅಂದರೆ ನಾವು ದೇವರು ನಮ್ಮ ಮನಸ್ಸಿನ ಯೋಚನೆಗಳು, ನಮ್ಮ ಆಲೋಚನೆಗಳು, ನಮ್ಮ ಹೃದಯದ ಕಾರ್ಯಗಳು ಎಲ್ಲ ಗೊತ್ತಿದೆ. ಆದರೆ ಅದರ ಮಧ್ಯದಲ್ಲಿ ನಮಗೆ ಕಾಯಿಲೆಗಳು ಬರ್ತವೆ, ಸಮಸ್ಯೆಗಳು ಬರ್ತವೆ, ತೊಂದರೆಗಳು ಬರ್ತಾ ಇರ್ತವೆ, ರಕರಕವಾದ ಹಿಂಸೆಗಳು ನಮಗೆ. ನಾವು ಏನೂ ಯಾರಿಗೂ ದ್ರೋಹ ಮಾಡಿರೋರಲ್ಲ. ನಾವು ಯಾವಾಗಲೂ ಬೇರೆಯವರಿಗೋಸ್ಕರ ಪ್ರಾರ್ಥನೆ ಮಾಡೋರು. ವಿರೋಧಿಗಳನ್ನು ಕೂಡ ನಮ್ಮ ಮೇಲೆ ಯಾರಾದರೂ ದ್ವೇಷ ಇಟ್ಕೊಂಡ್ರೆ ನಾವು ಅವ್ರ ಮೇಲೆ ದ್ವೇಷ ಇಟ್ಕೊಳ್ಳದೆ ಅವರು ರಕ್ಷಣೆ ಹೊಂದಲಿ ಅಂತೇಳಿ ಪ್ರಾರ್ಥನೆ ಮಾಡೋರು. ನಮ್ಮ ಹೃದಯದಲ್ಲಿ ಯಾರ ಮೇಲೂ ಕಹಿ ಇಲ್ಲದ ಹಾಗೆ ಜೀವಿಸುವಂಥವ್ರು. ಇಂಥ ಒಳ್ಳೆಯ ಸ್ವಭಾವಗಳಿಟ್ಕೊಂಡು ನಾವು ಯಾವಾಗಲೂ ದೇವರನ್ನು ಬೇಡ್ತಾ ಇರ್ತೀವಿ. ಯಾವಾಗಲೂ ದೇವರ ಐಕ್ಯತೆಯಲ್ಲಿ ನಾವು ಒಳ್ಳೆತನದಲ್ಲಿ ಜೀವಿಸಬೇಕಂತೇಳಿ ಸಾಕ್ಷಿ ಉಳ್ಳ ಜೀವಿಸ್ತಾ ಇರ್ತೀವಿ. ಆದರೂ ಕೂಡ ಸಂದರ್ಭಗಳು ನಮಗೆ ಎಲ್ಲ ತಲೆ ಕೆಳಗಾಗಿ ಏನೋ ಹೋರಾಟಗಳು ನಮಗೆ ಸಂಭವಿಸ್ತಾ ಇರುತ್ತೆ. ಸುಮ್ಮನೆ ಇಲ್ಲದ ಇದೆಲ್ಲ ಇದ್ದರೂ ಕೂಡ ದೇವರನ್ನು ನಾವು ಎಡೆಬಿಡದೆ ಆರಾಧಿಸ್ತಾ ಇರ್ತೀವಿ. ಕಾರಣ ಏನಂತ ಹೇಳಿದ್ರೆ, ನಮಗೆ ದೇವರು ಬಂದು ಸಮಾಧಾನದ ನಿತ್ಯವಾದ ಆನಂದವನ್ನು ಕೊಟ್ಟು ಪರಲೋಕ ರಾಜ್ಯದ ಒಂದು ದಾರಿಯನ್ನು ತೆಗೆದಿರೋದ್ರಿಂದ ಪರಿಶುದ್ಧಾತ್ಮ ನಮ್ಮಲ್ಲಿದ್ದುಕೊಂಡು ನಮಗೆ ಪ್ರೇರೇಪಿಸಿ, ನಮ್ಮನ್ನು ಉತ್ತೇಜನಗೊಳಿಸಿ, ನಮ್ಮನ್ನು ಯಾವಾಗಲೂ ಪ್ರಾರ್ಥನೆಗಳಲ್ಲಿ ಉತ್ತೇಜನ ಮಾಡಿ, ಈ ಸಮಸ್ಯೆಗಳು ಹೋರಾಟಗಳು ಎಷ್ಟೇ ಇದ್ದರೂ ದೇವರ ಹತ್ರ ಬರೋದಕ್ಕೆ ಸಹಾಯ ಮಾಡುತ್ತವೆ. ನಾವಿನ್ನೂ ಹೆಚ್ಚಾಗಿ ಪ್ರಾರ್ಥನೆಯಲ್ಲಿ ಬೆಳೆಯೋದಕ್ಕೆ, ಸಮಸ್ಯೆಗಳಿಂದ ಬಿಡುಗಡೆ ಹೊಂದೋದಕ್ಕೆ ದೇವರ ಹತ್ರ ಇನ್ನೂ ಹತ್ರ ಹತ್ರ ಹೋಗ್ತಾ ಅವರು ಬಿಡುಗಡೆ ಮಾಡ್ತಾ ಮಾಡ್ತಾ ದೇವ್ರ ಮೇಲೆ ಪ್ರೀತಿ ಹೆಚ್ಚಾಗ್ತಾ ನಾವಿನ್ನೂ ಅವ್ರನ್ನ ಅಧಿಕವಾಗಿ ಅವ್ರನ್ನ ಸೇವಿಸುವಂತೆ, ಮೊದಲನೇ ಸ್ಥಾನ ಕೊಡುವಂತೆ ಅದ ಸಮಸ್ಯೆಗಳೆಲ್ಲ ದೇವರ ಹತ್ರ ಹೋಗೋದಕ್ಕೆ ದಾರಿ ತೋರಿಸುತ್ತೆ. ಒಬ್ಬೊಬ್ಬರು ಸಮಸ್ಯೆಗಳು ಅಧಿಕವಾಗ್ತಾ ವಾಗ್ತಾ ದೇವರ ಹತ್ರ ಹೋಗ್ತಾ ಇರ್ತಾರೆ, ಅಧಿಕ ಪ್ರಾರ್ಥನೆಯಿಂದ ಬಿಡುಗಡೆ ಮಾಡ್ಕೊಳ್ತಾರೆ. ಒಬ್ಬರು ಸಮಸ್ಯೆ ಅಧಿಕವಾಗ್ತಾ ವಾಗ್ತಾ ದೇವರ ಹತ್ರ ಗೊಣಗೋದು, ಸೊಣಗೋದು, ಬೇಜಾರು ಪಡೋದು, ಮತ್ತು ಮನುಷ್ಯರನ್ನ ಆಧಾರ ಪಡೋದು, ನಾವು ದೇವ್ರನ್ನೇ ಬೇಡ ಅಂತೇಳಿ ಬಿಟ್ಟು ಹೋಗೋದು. ಒಬ್ಬರು ಒಂದು ಮಾತು ಹೇಳೋದನ್ನು ಕೇಳಿದೆ, ದೇವ್ರನ್ನ ನಂಬ್ಕೊಂಡ್ರೆ ಸಮಸ್ಯೆ ಹೆಚ್ಚಾಗುತ್ತೆ ಅಂತ ಹೇಳ್ಬಿಟ್ಟು, ಅದರಿಂದ ನಾನು ಬಿಟ್ಬಿಟ್ಟೆ ಅಂತ. ದೇವ್ರನ್ನ ನಂಬ್ಕೊಂಡಾಗ ನೀವು ಅದಕ್ಕೆ ಮುಂಚೆ ಸೈತಾನ ಬಂಧನದಲ್ಲಿದ್ದಾಗ ಅದೇ ಸೈತಾನು ನಿಮ್ಮನ್ನು ಅದೇ ದಾರಿಗೆ ಎಳೆಯೋದಕ್ಕೆ, ಅಧಿಕವಾದ ಉಪದ್ರವ ಕೊಟ್ಟು ಎಳೆಯೋದಕ್ಕೆ ಟ್ರೈ ಮಾಡ್ತಾನೆ. ಆವಾಗ ನಾವು ಹೆಚ್ಚಾಗಿ ದೇವರ ಹತ್ರ ಹೋಗೋದಕ್ಕೆ, ಇಷ್ಟು ವರ್ಷ ಲೋಕದಲ್ಲಿದ್ವಿ, ಈಗ ನಾವು ದೇವರ ಹತ್ರ ಹೋಗೋದಕ್ಕೆ ಅಧಿಕವಾದ ಉಪವಾಸ ಪ್ರಾರ್ಥನೆಗಳು ಪ್ರಾರಂಭದಲ್ಲಿ ಮೈಂಡಲ್ಲಿ ಬರ್ತಿರುವ ಯೋಚನೆಗಳಿಂದ ಮತ್ತು ನಮ್ಮ ಒಂದು ಜೀವನದಲ್ಲಿ ನಡೀತಿರುವ ಹಳೆ ಕಾಮದ ಕಾರ್ಯಗಳು, ಎಲ್ಲ ಪಾಪದ ಕಾರ್ಯಗಳು ನೆಲ್ಲ ಅದು ಬೇರೂರಿ ನಮ್ಮ ಶರೀರದಲ್ಲಿ ಬೇರೂರೋದ್ರಿಂದ ಅದನ್ನೆಲ್ಲ ಬಿಟ್ಟು ಹೊರಗಡೆ ಬರೋದಕ್ಕೆ ನಾವು ಯಾವಾಗಲೂ ದೇವರ ಹತ್ರ ಹೋಗೋದಕ್ಕೆ ಭಾಳ ಪ್ರಯಾಸ ಪಡಬೇಕು. ಈ ವಾಕ್ಯ ಭಾಗದಿಂದ ನಾವು ತಿಳ್ಕೊಬೇಕಾಗಿರೋದೇನೆಂದರೆ, ಯೋವಾನ್ 1:50 ದೇವರು ಹೇಳ್ತಾ ಇದ್ದಾರೆ, ನಾನು ನಿನ್ನನ್ನು ಅಂಜೂರದ ಮರದ ಕೆಳಗಡೆ ಇದೆಯೇನಂತ ಹೇಳೋದಕ್ಕೆ ನೀನು ನಂಬ್ತೀಯ, ಅದಕ್ಕಿಂತ ದೊಡ್ಡ ಕಾರ್ಯವನ್ನು ನೋಡ್ತೀರ ಅಂತ. ಅಂದರೆ ನಾವು ದೇವರಲ್ಲಿದ್ದು ಇನ್ನೂ ಅಧಿಕವಾದ ದೊಡ್ಡ ದೊಡ್ಡ ಕಾರ್ಯಗಳನ್ನು ನೋಡಬೇಕು. ಅದರಲ್ಲಿ ಒಂದು ದೇವರು ಹೇಳ್ತಾರೆ, ಇದರಲ್ಲಿ ಪರಲೋಕವು ತೆರೆದಿರುವುದನ್ನು ಮನುಷ್ಯಕುಮಾರನು ದೇವದೂತರು ಏರಿ ಏರಿ ಹೋಗುತ್ತಾ ಇಳಿದು ಬರುತ್ತಾ ಇರುವುದನ್ನು ನೋಡುವಿ ಅಂದರು.
ಅಂದರೆ ದೇವದೂತರುಗಳು ಆಕಾಶಕ್ಕೆ ಹೋಗ್ತಾ ಬರ್ತಾ ಇರುವುದನ್ನು, ಪರಲೋಕ ರಾಜ್ಯ ತೆರೆದಿರುವುದನ್ನು, ಇದನ್ನು ಬಿಟ್ಟು ಇನ್ನೂ ಅಧಿಕವಾದ ದೊಡ್ಡ ದೊಡ್ಡ ಕಾರ್ಯಗಳನ್ನು ನೋಡ್ತೀವಿ ಅಂತ. ಇದಕ್ಕೆ ಒಂದೇ ದಾರಿ ಏನಂತ ಹೇಳಿದ್ರೆ, ನಮಗೆಷ್ಟು ಸಮಸ್ಯೆಗಳು ಇದ್ದಾವೆ, ಆದರೆ ಈ ಸಮಸ್ಯೆಗಳಿಗೋಸ್ಕರ ಬಿಡುಗಡೆ ಮಾಡೋಂತನೂ ನಾವು ಪ್ರೇಯರ್ ಮಾಡ್ತೀವಿ, ಪ್ರಾರ್ಥನೆ ಮಾಡ್ತೀವಿ. ಇದಕ್ಕೆಲ್ಲಕ್ಕಿಂತ ದೊಡ್ಡದಾಗಿ ನಾವು ಈ ಸಮಸ್ಯೆಕ್ಕಿಂತ ನಮ್ಮ ದೇವರಲ್ಲಿ ನಾವಿಟ್ಟಿರುವ ಐಕ್ಯತೆ ಎಷ್ಟು ಮಟ್ಟಿಗಿದೆ, ಅದೇ ಇಲ್ಲಿ ದೇವರು ಅವರಿಗೆ ನತಾನೇಲರಿಗೆ ಬಯಲ್ಪಡಿಸ್ತಾರೆ. ದೇವರ ಹತ್ರ ನಾವು ಇಟ್ಟಿರುವ ಒಂದು ನಿಕಟವಾದ ಸಂಬಂಧ ಯಾವ ರೀತಿ ಇದೆ, ಅದು ಹೆಚ್ಚಾಗ್ತಿದೆಯಾ ಕಮ್ಮಿ ಆಗ್ತಿದೆಯಾ? ಆ ನಿಕಟವಾದ ಎಷ್ಟೋ ಹೋರಾಟ ಬಂದ್ರೂ ನಿಕಟವಾದ ಸಂಬಂಧ ದಿನೇ ದಿನೇ ಹೆಚ್ಚಾಗ್ತಾ ಇದೆಯಾ, ಇಲ್ಲ ಭಯಪಡ್ತಾ ಇದ್ದೀವ, ಹೋಗಿ ಬಚ್ಚಿಕೊಳ್ತಿದ್ದೀವ, ಇಲ್ಲ ದೇವರ ಪಾದವನ್ನು ಹಿಡ್ಕೊಂಡು ಜಯಿಸ್ತಾ ಇದ್ದೀವ ಅಂತ. ಒಂದು ಸೇವಕರು ಈ ರೀತಿಯಾಗಿ ಹೇಳಿದ್ರು. ಪ್ರಾರಂಭದಲ್ಲಿ ಸೆಲ್ ಅಧಿಕವಾಗಿ ಯೂಸ್ ಮಾಡ್ತಿದ್ರಂತೆ. ಸೆಲ್ಲೆಲ್ಲ ತೆಗೆದಾಕ್ಬಿಟ್ಟು ಅವರು ಜಾಸ್ತಿ ಪ್ರಾರ್ಥನೆಯಲ್ಲಿ ವಾಕ್ಯದಲ್ಲಿ ಮುಳುಗೋದ್ರಂತೆ ಸಮಸ್ಯೆ ಹೆಚ್ಚಾದಾಗ. ಆವಾಗ ಎಲ್ಲರೂ ಗೊಣಗೊಟ್ಟಕ್ಕೆ ನಮಗೆ ಅವಸರ ಇದ್ದಾಗ ಅವ್ರ ಹತ್ರ ಮಾತಾಡೋದಕ್ಕೆ ಅವಸರ ಇದ್ದಾಗ ನಾವು ಅವರು ಎಲ್ಲಿ ಏನಂತ ಗೊತ್ತಾಗೋದಕ್ಕೆ ಸೆಲ್ ಫೋನ್ ಮುಖ್ಯ ಅಲ್ಲ, ಅದೇ ಇಲ್ಲದಿದ್ದರೆ ನಾವು ಹೆಂಗೆ ಐಕ್ಯಗೊಳ್ಳೋದು ಅಂತ. ಅದಕ್ಕೆ ಅವರು ಸೇವಕರ ಮನಸ್ಸಿನಲ್ಲಿ ಒಂದು ಯೋಚನೆ ಬಂತಂತೆ, ನಾವು ಸೆಲ್ಫೋನಲ್ಲಿ ಇವ್ರ ಜೊತೆ ಐಕ್ಯತವಾಗಿ ಇವ್ರ ಸಮಸ್ಯೆಗಳನ್ನು ಕೇಳಿಕೊಂಡು ಈ ರೀತಿಯಾಗಿ ಅಧಿಕವಾಗಿ ಹೋಗ್ತಿರೋದ್ರಿಂದ ಇನ್ನು ಇವರಿಗಿನ್ನೂ ಹೆಚ್ಚಾಗಿ ಸೇವಕರಿಗಿನ್ನೂ ಹೆಚ್ಚಾಗಿ ಸಮಸ್ಯೆ ಬರ್ತಿದೆ ಅಂತ. ಯಾಕಂದರೆ ಅವರಿಗೆ ಆಲೋಚನೆ ಕೊಡೋದು, ಪ್ರೇಯರ್ ಮಾಡೋದು, ಅವರ ಸಮಸ್ಯೆಗಳಿಂದ ಬಿಡುಗಡೆ ಆಗೋದು, ಜನಗಳ ಒಡನಾಟದಲ್ಲಿ ಸೇವೆ ವಿಸ್ತಾರವಾಗಿ ತಗ್ದಂಗೆ ಜನರ ಐಕ್ಯತೆಗಳು ಹೆಚ್ಚಾಗ್ತಿದ್ದಂಗೆ, ಸೇವಕರ ಐಕ್ಯತೆಗಳು ಹೆಚ್ಚಾಗ್ತಿದ್ದಂಗೆ ದೇವರಲ್ಲಿರುವ ಐಕ್ಯತೆ ಬಿಟ್ಟೋಗ್ತಾ ಇದೆ ಅಂತ ಸ್ವಲ್ಪ ಸ್ವಲ್ಪವಾಗಿ. ಅದನ್ನು ಗಮನಿಸಿದ ಅವರು ಅದನ್ನು ಎತ್ತಿ ಬೆಸಾಡ್ಬಿಟ್ಟು ದೇವರಲ್ಲಿ ಹೆಚ್ಚಾಗಿ ಸಮಯ ಕಳೀತಾ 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 ಇದ್ದಂಗೆ ಅವರೇ ಯಾವುದೋ ರೂಪದಲ್ಲಿ ಹುಡ್ಕೊಂಡು ಬಂದು ಮಾತಾಡೋದು, ಯಾವುದೋ ರೀತಿಯಲ್ಲಿ ಅರ್ಜೆಂಟ್ ಇದ್ದಾಗ ಇವರು ಅವ್ರನ್ನ ಸಂಪರ್ಕ ಮಾಡೋದು, ಇಲ್ಲ ವಿಶ್ವಾಸಿಗಳು ಓಡಿ ಬಂದು ಪ್ರಾರ್ಥನೆಯಲ್ಲಿ ಅವರು ಪ್ರಾರ್ಥನೆ ಇಟ್ಟಾಗ ಅದರಿಂದ ಅವರಿಗೆ ಇವರಿಗೂ ಬಿಡುಗಡೆ, ಸೇವಕರಿಗೂ ಬಿಡುಗಡೆ ಆಯ್ತಂತೆ. ವಿಶ್ವಾಸಿಗಳು ಕೂಡ ಬಹಳ ಜನಗಳಿಗೆ ಸೇವಕರ ಮಾತಿನಿಂದ ಅವರಿಗೆ ಬಿಡುಗಡೆ ಆಗ್ತಾ ಇರೋದು, ಪ್ರಾರ್ಥನೆ ಮಾಡಿದ್ರೆ ಅವ್ರ ಶರೀರದಲ್ಲಿ ಸ್ವಸ್ಥತೆ ಉಂಟಾಗೋದು, ಮತ್ತು ಸೇವೆ ವಿಸ್ತಾರವಾಗೋದು, ಸಮಸ್ಯೆಗಳು ಬಿಡುಗಡೆ ಆಗೋದು, ಮತ್ತು ಅವರಲ್ಲಿರುವ ಅಸಿಸ್ಟೆಂಟ್ ಪಾಸ್ಟರ್ಗಳಲ್ಲಿ ಒಂದು ದೊಡ್ಡ ಬಿಡುಗಡೆಯನ್ನುಂಟು ಮಾಡಿದ್ರು ಅಂತ ಹೇಳಿದ್ರು. ನಾವು ಕೂಡ ಇದನ್ನು ಕೇಳಿ ಸರಿ, ಎಲ್ಲೋ ಎಮರ್ಜೆನ್ಸಿಗೆ ಮಾತ್ರ ಅದನ್ನು ಯೂಸ್ ಮಾಡೋಣ ಸೆಲ್ನ, ಅದನ್ನು ಬಿಟ್ಟು ಬೇರೆ ವಿಷಯಗಳು ಏನು ಮುಖ್ಯವಾದದ್ದು ತಿಳ್ಕೊಳ್ಳೋಣ ಅಂತ ಅದು ಕೂಡ ಇವಾಗ ಬಿಟ್ಟು ದೂರ ಬಂದು ಅದನ್ನು ಇಲ್ಲದಾಗೆ ಏನೋ ಒಂದು ಎಮರ್ಜೆನ್ಸಿಗೆ ಮಾತ್ರ ಅದನ್ನು ಉಪಯೋಗಿಸಿ ಜಾಸ್ತಿ ದೇವರಲ್ಲಿ ಇದ್ದು ಬಿಡುಗಡೆ ಹೊಂದೋದಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳ್ಬಿಟ್ಟು ನಾವು ಕೂಡ ಪ್ರಯತ್ನ ಪಡ್ತಾ ಇದ್ದೀವಿ. ಅದಕ್ಕೆ ಅನಾವಶ್ಯಕವಾದ ಕಾರ್ಯಗಳನ್ನೆಲ್ಲ ನೋಡೋದು ಬಿಟ್ಟು ಒಂದು ಸೆಕೆಂಡ್ ಕೂಡ ವೇಸ್ಟ್ ಮಾಡಿದ ಹಾಗೆ ಆ ರೀತಿ ಇದ್ದಾಗ ಮಾತ್ರನೇ ದೇವರ ಐಕ್ಯತೆಯಲ್ಲಿ ನಾವು ಇರೋದಕ್ಕೆ ಸಾಧ್ಯ. ದೇವರಿಂದ ನಾವು ದೊಡ್ಡ ಕಾರ್ಯವನ್ನು ಎದುರು ನೋಡಲು ಸಾಧ್ಯ. ದೇವರು ಹೇಳಿದ ಹಾಗೆ ಇದಕ್ಕಿಂತ ದೊಡ್ಡ ಕಾರ್ಯ ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬಗಳಲ್ಲಿ, ಸಭೆಗಳಲ್ಲಿ ಮತ್ತು ನಮ್ಮಿಂದ ಇತರರಿಗೆ ನಮ್ಮ ಮೂಲಕ ನಡಿಬೇಕಾದರೆ ನಾವು ಮಾಡಬೇಕಾಗಿರೋದು ದೇವರ ನಮ್ಮ ಆತ್ಮವನ್ನು, ನಮ್ಮ ಮನಸ್ಸಾಕ್ಷಿಯನ್ನು, ನಮ್ಮ ಜೀವಿತವನ್ನು ಪರೀಕ್ಷೆ ಮಾಡಿದಾಗ ನಾವು ದೇವರಲ್ಲಿ ಎಷ್ಟು ಐಕ್ಯತವಾಗಿದ್ದೇವೆ, ಎಷ್ಟು ನಿಕಟ ಸಂಬಂಧ ಇಟ್ಕೊಂಡಿದ್ದೀವಿ, ಲೋಕಕ್ಕೆಷ್ಟು, ಇನ್ನು ಮನುಷ್ಯರ ಜೊತೆಯಲ್ಲಿ ಎಷ್ಟು, ಲೋಕಕ್ಕೆ ಎಷ್ಟು ಸಮಯ ಕಳೀತಾ ಇದ್ದೀವಿ, ದೇವರ ಹತ್ರ ಎಷ್ಟು ಸಮಯ ಕಳೀತಿದ್ದೇವೆ ಅಂತ ನಾವು ನೋಡಿದಾಗ ಇದರಿಂದ ನಾವು ದೇವರು ಹೇಳ್ದಂಗೆ ಒಂದು ದೊಡ್ಡ ಕಾರ್ಯವನ್ನು ನಾವು ಎದುರು ನೋಡೋಣ. ದೇವರು ಈ ವಾಕ್ಯ ಭಾಗದಿಂದ ನಮ್ಮನ್ನು ಆಶೀರ್ವದಿಸಲಿ, ನಡೆಸಲಿ. ಆಮೇನ್.